ಈಗಾಗಲೇ ನಾವು ನವೋದಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಲೆಕ್ಕಗಳನ್ನ ನಾವು ನೋಡ್ತಾ ಬಂದಿದ್ವಿ. ವಿದ್ಯಾರ್ಥಿಗಳೇ, ಡಿಸೆಂಬರ್ ತಿಂಗಳಲ್ಲಿ ನಡೆಯುವಂತಹ ನವೋದಯ ಪರೀಕ್ಷೆಗೆ ನಾವು ಸಿದ್ಧರಾಗ್ತಾ ಇದ್ದೀವಿ. ವಿದ್ಯಾರ್ಥಿಗಳೇ, ಕಳೆದ ಕ್ಲಾಸ್ನಲ್ಲಿ ನಾವು ಆ, ದಶಮಾಂಶಗಳ ಸಂಕಲನ, ದಶಮಾಂಶಗಳ ವ್ಯವಕಲನ, ದಶಮಾಂಶಗಳ ಗುಣಾಕಾರವನ್ನ ನಾವು ಕಲಿತಾ ಬಂದಿದ್ವಿ. ಈಗ ಮುಂದುವರೆದ ಭಾಗ ಯಾವುದಪ್ಪ ಅಂತಂದ್ರೆ ಅದು ದಶಮಾಂಶಗಳ ಭಾಗಾಕಾರ. ಇಂಗ್ಲಿಷ್ನಲ್ಲಿ ಏನಂತ ಕರಿತೀವಿ ನಾವು? division of decimals ಅಂತ ಕರಿತೀವಿ. ವಿದ್ಯಾರ್ಥಿಗಳೇ, ಪರೀಕ್ಷೆಯಲ್ಲಿ ನಿಮಗೆ ದಶಮಾಂಶಗಳ ಭಾಗಾಕಾರವನ್ನ ಯಾವ ರೀತಿಯಾಗಿ ಕೊಟ್ಟಿರ್ತಾರೆ ಮತ್ತು ಯಾವ ರೀತಿಯಾಗಿ ನಾವು ಹಚ್ಕೋಬೇಕು ಮತ್ತು ಯಾವ ರೀತಿಯಾಗಿ ಅದನ್ನ ಸಾಲ್ವ್ ಮಾಡ್ಬೇಕು ಅನ್ನೋದನ್ನ ನಾನು ಈ ಕ್ಲಾಸ್ನಲ್ಲಿ ಹೇಳ್ತಾ ಹೋಗ್ತೀನಿ. ನೋಡಿ ವಿದ್ಯಾರ್ಥಿಗಳೇ, ಈಗ ಈ ರೀತಿಯಾದ ಪ್ರಾಬ್ಲಮ್ ಅನ್ನ ಕೇಳ್ತಾರೆ. ನೋಡ್ರಿ, ಇಲ್ಲಿ ಸೊನ್ನೆ ಪಾಯಿಂಟ್ ಎರಡು ಡಿವೈಡೆಡ್ ಬೈ ಸೊನ್ನೆ ಪಾಯಿಂಟ್ ಎರಡು ಇದೆ. ಅದನ್ನ ನಾವು ಅಂಶ ಮತ್ತು ಛೇದವಾಗಿ ಬರ್ಕೊಳ್ಬೇಕು. ಅಂದ್ರೆ ಸೊನ್ನೆ ಪಾಯಿಂಟ್ ಎರಡು ಡಿವೈಡೆಡ್ ಬೈ ಸೊನ್ನೆ ಪಾಯಿಂಟ್ ಎರಡು, ಹೌದಾ? ನ್ಯೂಮರೇಟರ್ ಅಂಡ್ ಡಿನೋಮರೇಟರ್ ಸಿಸ್ಟಮ್ ಅಲ್ಲಿ ನಾವು ಬರ್ಕೋಬೇಕಾಗತ್ತೆ, ಹೌದಾ? ಆ, ನೀವು ಆಲ್ರೆಡಿ ಕಳೆದ ಕ್ಲಾಸ್ನಲ್ಲಿ ದಶಮಾಂಶಗಳ ಗುಣಾಕಾರವನ್ನ ಕಲ್ತಿದ್ದೀವಿ, ಹೌದಾ? ಅದು ಸ್ವಲ್ಪ ನೆನಪು ಮಾಡ್ಕೊಂಡ್ರೆ ಇಲ್ಲಿ ನಮಗೆ ಈಸಿ ಆಗುತ್ತೆ. ನೋಡ್ರಿ, ಇಲ್ಲಿ ಸೊನ್ನೆ ಪಾಯಿಂಟ್ ಎರಡು ಇಂಟು ಸೊನ್ನೆ ಪಾಯಿಂಟ್ ಎರಡು, ಹೌದಾ? ಈ ರೀತಿ ಲೆಕ್ಕಗಳನ್ನ ಮಾಡಿದೀವಿ ಆಲ್ರೆಡಿ ನಾವು. ಇಲ್ಲಿ ನೋಡ್ರಿ, ಪಾಯಿಂಟ್ ಇಲ್ಲ ಅಂತ ಗುಣಿಸ್ಬೇಕಂತ ಹೇಳಿದೆ. ಎರಡ ಎರಡೇ ನಾಲ್ಕು. ನೋಡ್ರಿ, ಇಲ್ಲಿ ಒಂದ್ ಮನಿ ಬಿಟ್ ಪಾಯಿಂಟ್ ಇದೆ, ಇಲ್ಲಿ ಒಂದ್ ಮನಿ ಬಿಟ್ ಪಾಯಿಂಟ್ ಇದೆ. ಅಂದ್ರೆ ಇಲ್ಲಿ ಪ್ಲಸ್ ಮಾಡ್ಬೇಕಂತ ಹೇಳಿದೆ. ಇದು ಒಂದ್ ಮನಿ, ಇದು ಒಂದ್ ಮನಿ, ಅಂದ್ರೆ ಎಷ್ಟು? ಎರಡು ಮನಿ. ಅದು ಉತ್ತರಕ್ಕ ಎರಡು ಮನಿ ಬಿಟ್ ಪಾಯಿಂಟ್ ಕೊಡ್ಬೇಕು. ಅಂದ್ರೆ ಆಲ್ರೆಡಿ ಎಷ್ಟು ಮನಿ ಬಂದಿದ್ದಾವೆ? ಒಂದ್ ಮನಿ ಬಂದಿದೆ. ಇನ್ನೊಂದ್ ಮನಿ ಬೇಕು, ಅದನ್ನ ಸೊನ್ನೆ ಅಂತ ತಗೋಬೇಕು. ಆ ಸಂಖ್ಯೆಯ ಎಡಭಾಗದಲ್ಲಿ ಹಚ್ಕೋಬೇಕು, ಹೌದಾ? ಎರಡು ಮನಿ ಬಿಟ್ ಪಾಯಿಂಟ್ ಕೊಟ್ರೆ ಎಷ್ಟಾಯ್ತು? ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು. ಅಂದ್ರೆ ಸೊನ್ನೆ ಪಾಯಿಂಟ್ ಎರಡು ಇಂಟು ಸೊನ್ನೆ ಪಾಯಿಂಟ್ ಎರಡರ ಗುಣಲಬ್ಧ ಎಷ್ಟಪ್ಪ ಅಂದ್ರೆ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು. ಇಲ್ಲಿ ಏನ್ ಮಾಡ್ಬೇಕಂದ್ರೆ ಮನೆಗಳನ್ನ ಕೂಡಿಸಬೇಕು. ಮತ್ತೆ ಇಲ್ಲಿ ಭಾಗಾಕಾರ ಲೆಕ್ಕದಲ್ಲಿ ಏನ್ ಮಾಡ್ಬೇಕು ಸರ್? ಇಲ್ಲಿ ಮನೆಗಳನ್ನ ಕಳೆಯಬೇಕು. ನೋಡೋಣ. ಹಾ, ನೋಡ್ರಿ, ಇಲ್ಲಿ ಒಂದ್ ಮನಿ ಬಿಟ್ ಪಾಯಿಂಟ್ ಇದೆ, ಇಲ್ಲಿ ಒಂದ್ ಮನಿ ಬಿಟ್ ಪಾಯಿಂಟ್ ಇದೆ. ಒಂದು ಮನಿಯೊಳಗ ಒಂದು ಮನಿ ಹೋದ್ರಪ್ಪ ಅಂದ್ರೆ ಎಷ್ಟು? ಸೊನ್ನೆ ಅಂತೀವಿ. ಅವಾಗ ಪಾಯಿಂಟ್ ಪಾಯಿಂಟ್ ಕ್ಯಾನ್ಸಲ್ ಅನ್ಬೇಕು. Is equal to ಎರಡು ಡಿವೈಡೆಡ್ ಬೈ ಎರಡು ಆಗುತ್ತೆ. ಕಡ್ತಾ ಹೊಡಿಯೋಣ, ಎರಡ ಒಂದ್ಲೆ ಎರಡ ಒಂದ್ಲೆ is equal to ಒಂದು ಇದ್ರದ ಆನ್ಸರ್. ಅಂದ್ರೆ ಮನೆಗಳು ಸಮ ಇದ್ದಾಗ, ಅಂಶ ಮತ್ತು ಛೇದದಲ್ಲಿ ಮನೆಗಳು ಸಮ ಇದ್ದಾಗ ಪಾಯಿಂಟ್ ಪಾಯಿಂಟ್ ಕ್ಯಾನ್ಸಲ್ ಅನ್ಬೇಕು. ಪೂರ್ಣ ಸಂಖ್ಯೆಯನ್ನ ಮಾಡಿಕೊಂಡು ಕಡ್ತ ಹೊಡೆದು ಏನ್ ಮಾಡ್ಬೇಕು? ಆನ್ಸರ್ ಅನ್ನ ಹಚ್ಬೇಕು. ಎರಡನೇ ಲೆಕ್ಕವನ್ನು ನೋಡೋಣ ಈಗ. ಹಾ, ನೋಡ್ರಿ, ಸೊನ್ನೆ ಪ- ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು ಡಿವೈಡೆಡ್ ಬೈ ಸೊನ್ನೆ ಪಾಯಿಂಟ್ ಎರಡಿದೆ, ಹೌದಾ? ಅಂಶ ಮತ್ತು ಛೇದವಾಗಿ ಬರ್ಕೊಂಡೆ. Is equal to point ಇಲ್ಲ ಅಂತ ಬರ್ಕೊಂಡ್ರಿ, ನಾಲ್ಕು ಡಿವೈಡೆಡ್ ಬೈ ಎರಡು. ಮೇಲೆ ಎಷ್ಟು ಮನಿ ಬಿಟ್ ಪಾಯಿಂಟ್ ಇದಾವು? ಎರಡು ಮನಿ. ಕೆಳಗೆ ಎಷ್ಟು ಮನಿ ಬಿಟ್ ಪಾಯಿಂಟ್ ಇದಾವೆ? ಒಂದ್ ಮನಿ. ಎರಡು ಮನಿ ಒಳಗ ಒಂದು ಮನಿ ಹೋದ್ರೆ ಎಷ್ಟು ಬಂದು? ಒಂದು ಮನೆ. ಆ ಒಂದು ಮನೆಯನ್ನು ಏನ್ ಅನ್ಬೇಕು ನಾವು? ಸೊನ್ನೆ. ಆ ಸೊನ್ನೆಯನ್ನು ಎಲ್ಲಿ ಕೊಡ್ಬೇಕಂದ್ರೆ ಎಲ್ಲಿ ಮನೆಗಳು ಕಡಿಮೆ ಇದಾವು ಅಲ್ಲಿ ಸೊನ್ನೆಯನ್ನು ಕೊಡ್ಬೇಕು.
ಅರ್ಥ ಆಗುತ್ತಂತ ಅನ್ಕೊಂಡಿದ್ದೀನಿ. ನೋಡ್ರಿ, ಇನ್ನೊಂದ್ಸರಿ ಹೇಳ್ತೀನಿ. ಪಾಯಿಂಟ್ ಇಲ್ಲ ಅಂತ ಬರ್ಕೊಂಡ್ರೆ ನಾಲ್ಕು ಡಿವೈಡೆಡ್ ಬೈ ಎರಡು ಆಯ್ತು. ಇಲ್ಲಿ ಎರಡು ಮನೆಯೊಳಗೆ ಒಂದು ಮನೆ ಕಳೆದ್ರಪ್ಪ ಅಂದ್ರೆ ಎಷ್ಟು? ಒಂದು ಮನೆ. ಆ ಒಂದು ಮನೆಯನ್ನ ಏನ್ ಬೇಕು ನಾವು? ಒಂದು ಸೊನ್ನೆ ಅನ್ಬೇಕು. ಆ ಒಂದು ಸೊನ್ನೆಯನ್ನ ನಾವು ಎಲ್ಲಿ ಕೊಡ್ಬೇಕಂದ್ರೆ ಎಲ್ಲಿ ಪಾಯಿಂಟ್ ಆದ್ಮೇಲೆ ಮನೆಗಳು ಕಡಿಮೆ ಇದಾವೆ ಅಲ್ಲಿ ಕೊಡಬೇಕು. ಕಡ್ತ ಹೋಯ್ತಂತಂದ್ರೆ ಕಡ್ತ ಹೊಡೀರಿ, ಭಾಗಿಸಿದ್ರೆ ಭಾಗಿಸ್ ಭಾಗ ಹೋಯ್ತಂದ್ರೆ ಭಾಗ ಹೊಡ್ರಿ. ಹಾ, ಎಷ್ಟು? ನಾಲ್ಕು. ಎಷ್ಟು ನೋಡ್ರಿ, ಹತ್ತು ಬರಂಗ್ ಬರ್ಕೊಂಬಿಡ್ರಿ. ಹಾ, ಎರಡ ಹತ್ಲೆ ಇಪ್ಪತ್ತು, ಎರಡ ಏಳೆ ನಾಲ್ಕು is equal to ಎರಡು ಹತ್ತು ಅಂಶ ಬಂತು. ಹೌದಾ? ನೋಡ್ರಿ ಕೆಳಗೆ ನೋಡ್ರಿ, ಹತ್ತು, ನೂರು, ಸಾವಿರ, ಹತ್ತು ಸಾವಿರ ಈ ರೀತಿ ಬಂದಾಗ ಏನ್ ಮಾಡ್ಬೇಕು ನಾವು? ಮನಿ ಮನಿ ಸರ್ಸಿ ಪಾಯಿಂಟ್ ಕೊಡೋಣ. ನೋಡ್ರಿ, ಅಂಶದಲ್ಲಿ ಇದ್ದಿದ್ದನ್ನ ಬರ್ಕೊಂಡ್ರಿ, ಎರಡಕ್ಕೆ ಎರಡು ಬರ್ಕೊಂಡ್ರ, ನ್ಯೂಮರೇಟರ್ ಅಲ್ಲಿ ಏನೈತಿ ಅದನ್ನ ಬರ್ಕೊಂಡ್ರಿ. ಕೆಳಗೆ ನೋಡ್ರಿ ಹತ್ತಿದೆ, ಹತ್ತು ಇತ್ತಪ್ಪ ಅಂದ್ರೆ ಏನ್ ಮಾಡ್ಬೇಕು? ಒಂದು ಮನಿ ಬಿಟ್ಟು ಪಾಯಿಂಟ್ ಕೊಡ್ಬೇಕು, ಅಂದ್ರೆ ಸೊನ್ನೆ ಪಾಯಿಂಟ್ ಎರಡು ಆಯ್ತು. ಈಗ ಅದೇ ಎರಡು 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 ನೂರ ಅಂಶ ಅಂತ ಇದ್ದಿದ್ರೆ ನೋಡ್ರಿ, ಎರಡಕ್ಕೆ ಎರಡು ಬರ್ಕೊಂಡ್ರಿ, ಎರಡು ಮನಿ ಬಿಟ್ಟು ಪಾಯಿಂಟ್ ಕೊಡ್ಬೇಕು, ಒಂದ್ ಮನಿ ಬಂದಿದೆ ಇನ್ನೊಂದ್ ಮನಿ ಬೇಕು ಅಂದ್ರೆ ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು. ಸರ್ ಇನ್ನೂ ಅರ್ಥ ಆಗಿಲ್ಲ ಅಂದ್ರೆ ನೋಡ್ರಿ, ಈಗ ಒಂದು ಪಾಯಿಂಟ್ ಎರಡು ಡಿವೈಡೆಡ್ ಬೈ ಎಷ್ಟೈತಿ? ಸಾವಿರ ಇದೆ, ನೂರು ಇದೆ. ಹೌದಾ? ಇದ್ರ ಹನ್ನೆರಡಕ್ಕೆ ಹನ್ನೆರಡು ಬರ್ಕೊಂಡ್ರಿ, ಎರಡು ಮನಿ ಬಿಟ್ಟು ಪಾಯಿಂಟ್ ಕೊಡ್ರಿ, ಎರಡು ಸೊನ್ನೆ ಅದಾವು, ಒಂದು ಎರಡು ಪಾಯಿಂಟ್ ಸೊನ್ನೆ. ಹೌದಾ? ಈ ರೀತಿಯಾಗಿ ನಾವೇನಂತಂದ್ರೆ ಕೆಳಗೆ ಹತ್ತು, ನೂರು, ಸಾವಿರ ಬಂದಾಗ ಮನೆಗಳನ್ನ ಸರ್ಸಿ ಪಾಯಿಂಟ್ ಕೊಡೋಣ. ಅಂಶದಲ್ಲಿ ಅಂಶದಲ್ಲಿ ಏನೈತೆ ಅದನ್ನ ಹಚ್ಕೊಂಡು ಮನೆ ಸರ್ಸಿ ಪಾಯಿಂಟ್ ಕೊಡ್ಬೇಕು. ಎಲ್ಲರಿಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಈಗ ನೆಕ್ಸ್ಟ್ ಲೆಕ್ಕವನ್ನ ನಾವು ನೋಡ್ತಾ ಹೋಗೋಣ. ನೋಡ್ರಿ ಇಲ್ಲಿ ನೆಕ್ಸ್ಟ್ ಲೆಕ್ಕ ಯಾವ ರೀತಿ ಇದೆ. ಇಲ್ಲಿ ಆ ಆ ಸೊನ್ನೆ ಪಾಯಿಂಟ್ ಆರು ಡಿವೈಡೆಡ್ ಬೈ ಆ ಸೊನ್ನೆ ಪಾಯಿಂಟ್ ಸೊನ್ನೆ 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 ಮೂರು. ಅರ್ಥ ಆಗುತ್ತಾ? ಹಾ, ಪಾಯಿಂಟ್ ಇಲ್ಲ ಅಂತ ಬರ್ಕೊಡ್ರಿ. ಆರು ಡಿವೈಡೆಡ್ ಬೈ ಮೂರು. ಮೇಲೆ ಒಂದ್ ಮನಿ ಬಿಟ್ಟು ಪಾಯಿಂಟ್ ಇದೆ, ಕೆಳಗೆ ಒಂದು ಎರಡು ಮೂರು ನಾಲ್ಕು, ನಾಲ್ಕು ಮನಿ ಬಿಟ್ಟು ಪಾಯಿಂಟ್ ಇದೆ. ಅವಾಗ ಏನ್ ಮಾಡ್ಬೇಕು? ನಾಲ್ಕು ಮನಿ ಒಳಗ ಒಂದು ಮನಿ ಹೋದ್ರೆ ಎಷ್ಟು? ಮೂರು ಮನೆ. ಎಲ್ಲಿ ಪಾಯಿಂಟ್ ಆದ್ಮೇಲೆ ಮನೆಗಳ ಕಡಿಮೆ ಇದಾವು ಮೇಲೆ, ಅದಕ್ಕೋಸ್ಕರ ಇವು ಮೂರು ಸೊನ್ನೆ ಏನ್ ಮಾಡ್ಬೇಕು ನಾವು? ಮೇಲೆ ತಗೋಬೇಕು. ಹೌದಾ? ಎಲ್ಲರಿಗೂ ಅರ್ಥ ಆಗ್ತಾ ಹೋಗುತ್ತೆ ಅಂತ ಅನ್ಕೊಂಡಿದ್ದೇನೆ. ಹಾ, ಈಗ ನೋಡ್ರಿ, ಕಡ್ತಾ ಹೋದಂದ್ರೆ ಕಡ್ತಾ ಹೊಡ್ಬಿಡ್ರಿ. ಮೂರ ಒಂದ್ಲೆ ಮೂರ ಎರಡ್ಲೆ ಆರು, ಮುಂದ ಮೂರ್ ಸೊನ್ನೆ is equal to ಎಷ್ಟಾಯ್ತು? ಎರಡು ಸಾವಿರ. ಹೌದಾ? ಈ ರೀತಿಯಾದಂತಹ ಲೆಕ್ಕಗಳನ್ನ ನಾವು ಮಾಡ್ತಾ ಹೋಗ್ತೀವಿ. ಹಾ, ನೋಡ್ರಿ ಈಗ ನಾಲ್ಕನೇ ಲೆಕ್ಕ ಒಂದಿದೆ, ಅದನ್ನ ಮಾಡೋಣ. ಹಾ, ನಾಲ್ಕು ಡಿವೈಡೆಡ್ ಬೈ ಎಷ್ಟು? ಸೊನ್ನೆ ಪಾಯಿಂಟ್ ಎರಡು ಇದೆ. ಹೌದಾ? ಪಾಯಿಂಟ್ ಇಲ್ಲ ಅಂತ ಬರ್ಕೊಂಬಿಡ್ರಿ. ನಾಲ್ಕು ಡಿವೈಡೆಡ್ ಬೈ ಎಷ್ಟು? ಎರಡು. ಹೌದಾ? ಕೆಳಗೆ ಒಂದ್ ಮನಿ ಬಿಟ್ಟು ಪಾಯಿಂಟ್ ಇದೆ, ಮೇಲೆ ಪೂರ್ಣ ಸಂಖ್ಯೆ ಇದೆ. ಹೌದಾ? ಮನೆಗಳ ಪಾಯಿಂಟ್ ಆದ್ಮೇಲೆ ಮನೆಗಳಿದ್ದ ಎಷ್ಟಿದಾವು? ಒಂದಿದೆ. ಆ ಒಂದು ಒಂದನ್ನ ಏನ್ ಮಾಡಬೇಕು? ಒಂದು ಸೊನ್ನೆಯನ್ನ ಎಲ್ಲಿ ಪೂರ್ಣ ಸಂಖ್ಯೆ ಇರುತ್ತೆ ಅಲ್ಲಿ ಕೊಟ್ಬಿಡೋಣ. ಓಕೆನಾ? ಮೇಲೆ ಮೇಲೆ ಪಾಯಿಂಟ್ ಎಲ್ಲ ಮೇಲೆ ಕೊಟ್ಬಿಡೋಣ. ಅರ್ಥ ಆಯ್ತಾ? ನೋಡ್ರಿ, ಪೂರ್ಣ ಸಂಖ್ಯೆ ಇದ್ದಾಗ, ಹೌದಾ, ಪೂರ್ಣ ಸಂಖ್ಯೆ ಇದ್ದಾಗ ಏನ್ ಮಾಡ್ಬೇಕು ನಾವು? ಎಲ್ಲಿ ಮನೆ ಆದ್ಮೇಲೆ ಪಾಯಿಂಟ್ಗಳು ಎಷ್ಟಿದಾವ ನೋಡಿಕೊಂಡು, ಎಲ್ಲಿ ಪಾಯಿಂಟ್ ಆದ್ಮೇಲೆ ಮನೆಗಳದಾವ ನೋಡಿಕೊಂಡು ಎಷ್ಟು ಮನೆ ಅದಾವೋ ಅದನ್ನ ಪೂರ್ಣ ಸಂಖ್ಯೆ ಮುಂದೆ ಸೊನ್ನೆಯನ್ನು ಕೊಡ್ಬೇಕು.
ಇಲ್ಲಿ ನೋಡ್ರಿ, ಈಗ ಒಂದ್ ಮನಿ ಬಿಟ್ಟು ಪಾಯಿಂಟ್ ಇದೆ, ಒಂದು ಸೊನ್ನೆ ಅಂದ್ವಿ. ಎಲ್ಲಿ ಕೊಡ್ಬೇಕು ಅದನ್ನ? ಪೂರ್ಣ ಸಂಖ್ಯೆ ಇದ್ದಲ್ಲಿ ಕೊಟ್ಬಿಡ್ಬೇಕು. ಹಾ, ತಗೊಳ್ರಿ, ಈಗ ಕಟ್ ತಗೊಳ್ರಿ. ಎರಡ ಒಂದ್ಲೆ ಎರಡ ಎರಡ್ಲೆ ನಾಲ್ಕು ಮುಂದೊಂದ್ ಸೊನ್ನೆ is equal to ಇಪ್ಪತ್ತು ಒಂದಾಂಶ ಅಂತ ಕರಿತೀವಿ, ಅಥವಾ ಇದನ್ನ ಏನಂತ ಕರಿತೀವಿ? ಇಪ್ಪತ್ತು ಅಂತ ಕರಿತೀವಿ. ಅರ್ಥ ಆಗುತ್ತಾ? ಈ ಒಂದಕ್ಕೆ ಬೆಲೆ ಇರೋದಿಲ್ಲ. ಇಪ್ಪತ್ತೊಂದು ಅಂಶ ಅಂದ್ರೆ ಅಷ್ಟೇ, ಇಪ್ಪತ್ತೊಂದ್ರು ಅಷ್ಟೇ. ಅರ್ಥ ಆಗುತ್ತಾ? ಹಾ, ನೆಕ್ಸ್ಟ್ ಈಗ ನೆಕ್ಸ್ಟ್ ನೋಡೋಣ. ಇದನ್ನ ನೋಡ್ರಿ, ಇದನ್ನ ಉಲ್ಟಾ ಕೊಟ್ಟಿದ್ದೀನಿ. ಸೊನ್ನೆ ಪಾಯಿಂಟ್ ಎರಡು ಡಿವೈಡೆಡ್ ಬೈ ನಾಲ್ಕು ಇದೆ. ಸೊನ್ನೆ ಪಾಯಿಂಟ್ ಎರಡು ಡಿವೈಡೆಡ್ ಬೈ ನಾಲ್ಕು ಅಂಶ ಮತ್ತು ಛೇದವಾಗಿ ಬರ್ಕೊಂಡೆ. ಹಾ, is equal to ಎರಡು ಡಿವೈಡೆಡ್ ಬೈ ಎಷ್ಟು? ನಾಲ್ಕು. ಹಾ, ನೋಡ್ರಿ, ಈಗ ಎಲ್ಲಿ ಎಲ್ಲಿ ಪಾಯಿಂಟ್ ಇಲ್ಲ? ಕೆಳಗಿಲ್ಲ, ಮೇಲೆ ಪಾಯಿಂಟ್ ಇದೆ. ಒಂದು ಮನೆ ಬಿಟ್ಟು ಪಾಯಿಂಟ್ ಇದೆ ಅಂದ್ರೆ ಒಂದ್ ಸೊನ್ನೆ ಕೆಳಗೆ ಬಂತು, ಇಲ್ಲಿ ಮೇಲೆ ಬಂತು, ಇಲ್ಲಿ ಕೆಳಗೆ ಬಂತು. ಹಾ, ನೋಡ್ರಿ, ಈಗ ಎರಡ ಒಂದ್ಲೆ ಎರಡ ಎರಡ್ಲೆ ಮುಂದೊಂದ್ ಸೊನ್ನೆ, ಎರಡ ನಾಲ್ಕು ಮುಂದೊಂದ್ ಸೊನ್ನೆ is equal to ಒಂದ್ ಇಪ್ಪತ್ತಾಂಶ. ಇದು ಇಂಪಾರ್ಟೆಂಟ್. ನೋಡ್ರಿ, ಒಂದು ಮೇಲೆ ಬಂದು ಕೆಳಗೆ ಸಂಖ್ಯೆಗಳು ಬಂದಿತ್ತಪ್ಪ ಅಂದ್ರೆ ಅದನ್ನ ನಾವು ಬರೀಲೇಬೇಕು, ಇದಕ್ಕೆ ಬೆಲೆ ಇದೆ. ಆದ್ರೆ ಕೆಳಗೆ ಬಂತಂತಂದ್ರೆ ಇದಕ್ಕೆ ಬೆಲೆ ಇರೋದಿಲ್ಲ. ನಾವು ಇದನ್ನ ಇಪ್ಪತ್ತಂತ ಬರಿಬಾರ್ದು, ಒಂದ್ ಇಪ್ಪತ್ತಾಂಶ ಅಂತ ಬರಿಲೇಬೇಕು. ಅರ್ಥ ಆಗುತ್ತಾ ಎಲ್ಲರಿಗೂ? ಹಾ, ಓಕೆ, ನೆಕ್ಸ್ಟ್ ಲೆಕ್ಕವನ್ನು ನೋಡ್ತಾ ಹೋಗೋಣ. ಈಗ ನೋಡ್ರಿ, ಇಲ್ಲಿ ಹದಿಮೂರು ಪಾಯಿಂಟ್ ಆರು ಇದೆ. ಹದಿಮೂರು ಪಾಯಿಂಟ್ ಆರು ಹದಿಮೂರು ಪಾಯಿಂಟ್ ಆರು ಡಿವೈಡೆಡ್ ಬೈ ಹತ್ತಿದೆ is equal to ಹಾ ನೂರ ಮೂವತ್ತಾರು ಡಿವೈಡೆಡ್ ಬೈ ಹತ್ತು ಅಂತ ಬರ್ಕೊಂಬಿಡ್ರಿ. ಈಗ ಆಲ್ರೆಡಿ ನೋಡ್ರಿ, ಈಗ ಇಲ್ಲಿ ಒಂದ್ ಮನಿ ಬಿಟ್ಟು ಪಾಯಿಂಟ್ ಇದೆ, ಇಲ್ಲಿ ಪೂರ್ಣ ಸಂಖ್ಯೆ ಇದೆ, ಕೆಳಗೆ ಎಷ್ಟು ಒಂದ್ ಸೊನ್ನೆ ಬರುತ್ತೆ. ಹಾ, ನಿಮ್ಗೆ ಆಲ್ರೆಡಿ ಹೇಳಿದ್ದೆ ನಾನು, ಆ, ಕೆಳಗೆ ಹತ್ತು ನೂರು ಸಾವಿರ ಬಂದಾಗ ಉತ್ತರ ಅಂಶವನ್ನ ಹಚ್ಕೊಂಡು ಅಂಶವನ್ನ ಹಚ್ಕೊಂಡು ಮನೆ ಸರ್ಸಿ ಪಾಯಿಂಟ್ ಕೊಡ್ರಿ ಅಂತ ಹೇಳಿದ್ದೆ. ನೋಡ್ರಿ, ಇಲ್ಲಿ ಎರಡು ಸೊನ್ನೆ ಅದಾವು, ಎರಡು ಮನೆ ಬಿಟ್ಟು ಪಾಯಿಂಟ್ ಕೊಡ್ರಿ, ಒಂದು ಪಾಯಿಂಟ್ ಮೂರು ಆರು. ಹೌದಾ? ಈ ರೀತಿಯಾದಂತಹ ಲೆಕ್ಕಗಳನ್ನ ನಾವು ಮಾಡ್ತಾ ಹೋಗ್ತೀವಿ. ಈಗ ನೆಕ್ಸ್ಟ್ ನೋಡ್ರಿ, ಲಾಸ್ಟ್ ಲೆಕ್ಕ. ಹಾ, ಎಷ್ಟಾಯ್ತು ನೋಡ್ರಿ, ನಾಲ್ಕು ಪಾಯಿಂಟ್ ಒಂದು ಐದು ಡಿವೈಡೆಡ್ ಬೈ ಸೊನ್ನೆ ಪಾಯಿಂಟ್ ಐದು ಇದೆ. ಹಾ, ತಗೊಳ್ರಿ, ಇದನ್ನ ಪಾಯಿಂಟ್ ಇಲ್ಲ ಅಂತ ಬರ್ಕೊಳ್ರಿ. ನಾಲ್ಕು ನೂರ ಹದಿನೈದು ಡಿವೈಡೆಡ್ ಬೈ ಎಷ್ಟು? ಐದು. ಹೌದಾ? ನಾಲ್ಕು ನೂರ ಹದಿನೈದು ಡಿವೈಡೆಡ್ ಬೈ ಐದು. ನೋಡ್ರಿ, ಮೇಲೆ ಎರಡು ಮನಿ ಬಿಟ್ಟು ಪಾಯಿಂಟ್ ಇದಾವೆ, ಕೆಳಗೆ ಒಂದ್ ಮನಿ ಬಿಟ್ಟು ಪಾಯಿಂಟ್ ಇದೆ. ಎರಡು ಮನಿ ಒಳಗೆ ಒಂದ್ ಮನಿ ಹೋದ್ರೆ ಎಷ್ಟು? ಒಂದ್ ಮನೆ. ಹಾ, ಆ ಒಂದ್ ಮನೆಯನ್ನು ಒಂದು ಸೊನ್ನೆ, ಒಂದ್ ಸೊನ್ನೆ ಎಲ್ಲಿ ಕೊಡ್ಬೇಕು? ಎಲ್ಲಿ ಪಾಯಿಂಟ್ ಆದ್ಮೇಲೆ ಮನೆಗಳ ಕಡೆಯಿಂದ ಅಲ್ಲಿ ಕೊಡೋಣ. ಹೌದಾ? ಇಲ್ಲಿ ಕೊಟ್ವಿ. ನಾಲ್ಕು ನೂರ ಹದಿನೈದು ಡಿವೈಡೆಡ್ ಬೈ ಐವತ್ತಾಯ್ತು. ಸರ್, ಇದು ಎಷ್ಟರಿಂದ ಹೋಗುತ್ತೆ ಸರ್ ಕಡ್ತ ಅಂತಂದ್ರೆ, ಆಲ್ರೆಡಿ ನೀವು ವಿಭಾಜ್ಯತೆಯ ನಿಯಮಗಳನ್ನ ಕಲ್ತ್ರಿ. ನೋಡ್ರಿ, ಬಿಡಿ ಸ್ಥಾನದಲ್ಲಿ ಐದು ಅಥವಾ ಸೊನ್ನೆ ಇದ್ದರೆ ಆ ಇಡೀ ಸಂಖ್ಯೆ ಐದರಿಂದ ಭಾಗ ಹೋಗುತ್ತದೆ. ಅರ್ಥ ಆಯ್ತಾ? ವಿಭಾಜ್ಯತೆಯ ನಿಯಮ ಅಂದ್ರೆ ಭಾಗಾಕಾರದ ನಿಯಮಗಳು, ಡಿವಿಜಿಬಿಲಿಟಿ ರೂಲ್ಸ್ ಅಂತ ಕಲ್ತಿದ್ದೀವಿ. ಹಾಗಾದ್ರೆ ಎರಡರ ವಿಭಾಜ್ಯತೆಯ ನಿಯಮ ಏನ್ರಿ ಸರ್ ಅಂತಂದ್ರೆ, ನೋಡ್ರಿ, ಬಿಡಿ ಸ್ಥಾನದಲ್ಲಿ ಸಮ ಸಂಖ್ಯೆ ಇದ್ದರೆ ಅಥವಾ ಸೊನ್ನೆ ಎರಡು ನಾಲ್ಕು ಆ, ಆರು ಎಂಟು ಇದ್ದರೆ ಆ ಇಡೀ ಸಂಖ್ಯೆ ಎರಡರಿಂದ ಭಾಗ ಹೋಗುತ್ತದೆ. ಸರ್, ಮೂರರ ವಿಭಾಜ್ಯತೆ ನಿಯಮ ಏನ್ರಿ ಸರ್ ಅಂತಂದ್ರೆ ನೋಡ್ರಿ, ಸಂಖ್ಯೆಯಲ್ಲಿರುವ ಅಂಕಿಗಳ ಮೊತ್ತ ಮೂರರಿಂದ ಭಾಗ ಹೋಗುವಂತಿದ್ದರೆ ಆ ಇಡೀ ಸಂಖ್ಯೆ ಮೂರರಿಂದ ಭಾಗ ಹೋಗುತ್ತದೆ. ಸರ್, ನಾಲ್ಕರ ವಿಭಾಜ್ಯತೆಯ ನಿಯಮ ಏನ್ ಹೇಳ್ರಿ ಸರ್ ಅಂತಂದ್ರೆ ನೋಡ್ರಿ, ಆ ಬಿಡಿ ನಾಲ್ಕರ ವಿಭಾಜ್ಯತೆ ನಿಯಮ ಬಿಡಿ ಮತ್ತು ಹತ್ತರ ಸ್ಥಾನದಲ್ಲಿ ಸೊನ್ನೆಗಳು ಬಂದರೆ ಅಥವಾ ಬಿಡಿ ಮತ್ತು ಹತ್ತರ ಸ್ಥಾನದಲ್ಲಿರುವ ಅಂಕಿಗಳ ಸಂಖ್ಯೆ ನಾಲ್ಕರಿಂದ ಭಾಗ ಹೋಗುವಂತಿದ್ದರೆ ಆ ಇಡೀ ಸಂಖ್ಯೆ ನಾಲ್ಕರಿಂದ ಭಾಗ ಹೋಗುತ್ತದೆ. ಸರ್, ಐದರ ವಿಭಾಜ್ಯತೆ ನಿಯಮ ಹೇಳ್ರಿ ಅಂತಂದ್ರೆ ಬಿಡಿ ಸ್ಥಾನದಲ್ಲಿ ಐದು ಅಥವಾ ಸೊನ್ನೆ ಬಂದಿದ್ದರೆ ಆ ಇಡೀ ಸಂಖ್ಯೆ ಐದರಿಂದ ಭಾಗ ಹೋಗುತ್ತದೆ. ನೋಡಂದ್ರೆ ಈಗ ಹಾ ಐದ ಹತ್ಲೆ ಹತ್ತು ಬರಂಗ್ ಕೊಡ್ಕೊಂಬಿಡೋಣ. ಐದ ಹತ್ಲೆ ಐವತ್ತು, ಐದ ಐದ ಎಂಟ್ಲೆ ನಲವತ್ತು, ಒಂದು ಉಳಿತು, ಹದಿನೈದು ಆತು, ಐದ ಮೂರ್ಲೆ ಹದಿನೈದು is equal to ಎಂಬತ್ತೈದು ಹತ್ತಾಂಶ ಬಂತು. ಇದನ್ನು ಯಾವ ರೀತಿ ಎಸ್ತೀವಿ? ಅಂಶ ಈ ಅಂಶದಲ್ಲಿ ಇದ್ದಿದ್ದನ್ನ ಹಚ್ಕೊಂಬಿಡೋಣ. ಹತ್ತೈತಿ, ಒಂದ್ ಮನಿ ಬಿಟ್ಟು ಪಾಯಿಂಟ್ ಕೊಡ್ರಿ, ಒಂದು ಸೊನ್ನೆ ಅಂತ ತಿಳ್ಕೊಡ್ರಿ, ಒಂದ್ ಮನಿ ಬಿಟ್ಟು ಪಾಯಿಂಟ್ ಕೊಡ್ರಿ. ಅವಾಗ ಎಷ್ಟಾತು? ಎಂಟು ಪಾಯಿಂಟ್ ಮೂರು. ಹೌದಾ? ಈ ರೀತಿಯಾದಂತಹ ಲೆಕ್ಕಗಳನ್ನ ಏನಂತಂದ್ರೆ ನಾವು ಭಾಗ ದಶಮಾಂಶಗಳ ಭಾಗಾಕಾರ ಲೆಕ್ಕಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಹೌದಾ? ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಏನಂತಂದ್ರೆ ನಾವು ಆ, ಲಸ ಮತ್ತು ಮಸ ಲೆಕ್ಕಗಳನ್ನ ನಾವು ನೋಡ್ತಾ ಹೋಗೋಣ. ಹಾಗಾಗಿ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಎಲ್ಲರೂ ಭೇಟಿಯಾಗೋಣ. ಎಲ್ಲರಿಗೂ ಗುಡ್ ಲಕ್.